ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯೀರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೂಣಂ. ಇವತ್ತು ನಾವು ಶಿಕ್ಷಾವೃತಗಳ ಸ್ವರೂಪದಲ್ಲಿ ಅತಿಥಿ ಸಂವಿಭಾಗ ವೃತವನ್ನು ತಿಳಿಯೋಣ. ಸಂಯಮವನ್ನು ಪರಿಪಾಲಿಸುವ ಅತಿಥಿ ಜನಗಳಿಗೆ ತನಗಾಗಿ ಮಾಡಿದ ಆಹಾರದಲ್ಲಿ ವಿಭಾಗ ಮಾಡಿ ಆಹಾರ ದಾನ ಮಾಡುವುದು ಅತಿಥಿ ಸಂವಿಭಾಗ ವೃತವಾಗಿದೆ. ಈ ವೃತಧಾರಿಯಾದ ಶ್ರಾವಕನು ಪ್ರತಿದಿನವೂ ತನ್ನ ಭೋಜನಕ್ಕೆ ಮೊದಲು ಉತ್ತಮ, ಮಧ್ಯಮ ಮತ್ತು ಜಘನ್ಯವೆಂಬ ಮೂರು ಪ್ರಕಾರದ ಪಾತ್ರಗಳನ್ನು ನಿರೀಕ್ಷಿಸುತ್ತಾನೆ. ಸಮ್ಯಕ್ತ್ವ ಸಹಿತರಾದ ಮುನಿಗಳು ಉತ್ತಮ ಪಾತ್ರರು. ಆರಿಕ, ಐಲಕ, ಕ್ಷುಲ್ಲಕ, ಕ್ಷುಲ್ಲಿಕೆಯರು ಅಥವಾ ವೃತಿಶ್ರಾವಕರು ಮಧ್ಯಮ ಪಾತ್ರರು ಹಾಗೂ ಉಳಿದ ಸಮ್ಯಗ್ದೃಷ್ಟಿ ಸಹಧರ್ಮೀಯ ಜನರು ಜಘನ್ಯ ಪಾತ್ರರಾಗಿದ್ದಾರೆ. ಇದಕ್ಕೆ ವಿಪರೀತವಾಗಿ ಮಿಥ್ಯಾದೃಷ್ಟಿ ವೃತ್ತಿ ಸಂಯಮಿಗಳು ಕುಪಾತ್ರರಾಗಿರುತ್ತಾರೆ ಹಾಗೂ ಸಮ್ಯಕ್ತ್ವದಿಂದ ಮತ್ತು ಶೀಲವೃತದಿಂದ ರಹಿತನಾದ ವ್ಯಕ್ತಿ ಅಪಾತ್ರನೆನಿಸಿಕೊಳ್ಳುತ್ತಾನೆ. ಪ್ರತಿ ಶ್ರಾವಕನು ಮೂರು ರೀತಿಯ ಪಾತ್ರರಲ್ಲಿ ಯಾವುದಾದರೂ ಸತ್ಪಾತ್ರರು ಸಿಕ್ಕಿದರೂ ವಿಧಿಪೂರ್ವಕವಾಗಿ ಅವರಿಗೆ ಆಹಾರ ದಾನವನ್ನು ಕೊಡುತ್ತಾರೆ. ದಾನವಿಧಿ. ಯಾರಾದರೂ ಮುನಿರಾಜರು ದೊರೆತರೆ ಅವರು ನವಧಾ ಭಕ್ತಿಯಿಂದ ಮತ್ತು ಸಪ್ತಗುಣಗಳಿಂದ ಸಮನ್ವಿತರಾಗಿ ಅವರಿಗೆ ಆಹಾರವನ್ನು ಪ್ರದಾನ ಮಾಡುತ್ತಾನೆ. ಮುನಿಗಳಿಗೆ ಆಹಾರ ದಾನ ಮಾಡುವ ಸಮಯದಲ್ಲಿ ಮಾಡುವ 9 ರೀತಿಯ ವಿಧಗಳನ್ನು ನವಧಾ ಭಕ್ತಿ ಎಂದು ಹೇಳುತ್ತಾರೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ನಾಳೆಯ ಸಂಚಿಕೆಯಲ್ಲಿ ಗಮನಿಸೋಣ. ಎಲ್ಲರಿಗೂ ಜೈ ಜಿನೇಂದ್ರ.